ನರೇಂದ್ರ ಮೋದಿಜಿಯವರ ಅಲೆ ಇದೆ, ಭಾರತೀಯ ಜನತಾ ಪಾರ್ಟಿಯ ಅಲೆ ಇದೆ. ಹಂಗಾಗಿ ಕರ್ನಾಟಕ ರಾಜ್ಯದಲ್ಲಿ ಕೂಡ ಭಾಳ ದೊಡ್ಡ ಅಲೆ ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿ ಅಲೆ ಇವತ್ತು ಬೀಸ್ತಾ ಇದೆ. ಬಹುಶಃ ನಮ್ಮೆಲ್ಲರ ಟಾರ್ಗೆಟು 28ಕ್ಕೂ 28 ಗೆಲ್ಲಬೇಕನ್ನಂತ ನಮಗೆ ಆತ್ಮವಿಶ್ವಾಸದ ಜೊತೆಲಿ ವಿಶ್ವಾಸ ಕೂಡ ಇದೆ. ಒಂದು 25ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ಕೂಡ ಇದೆ. ಆತ್ಮವಿಶ್ವಾಸಕ್ಕೆ ವಿಶ್ವಾಸಕ್ಕೆ ನಮಗೆ ವಿಶ್ವಾಸ ಇರೋ ಕಾರಣ ಇವು 25ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ಇದೆ. ಹಂಗಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದು ಹತ್ತತ್ರ 9 ತಿಂಗಳು 10 ತಿಂಗಳು ಆಗ್ತಾ ಇದೆ. ಸರ್ಕಾರಗಳು ಯಾವುದೇ ಸರ್ಕಾರಗಳು ವಿಶ್ವಾಸವನ್ನು ಕಳ್ಕೋಬೇಕಾದ್ರೆ 4 ವರ್ಷ 3 ವರ್ಷ ಅದು ಆದ ನಂತರ ವಿಶ್ವಾಸವನ್ನು ಕಳ್ಕೊತಾರೆ. ಆದರೆ ವಿಶೇಷವಾಗಿ ಈ ಸರ್ಕಾರ ಎಷ್ಟು ಜೋಶಲ್ಲಿ ಬಂದರು, ಯಾವ ರೀತಿಯಲ್ಲಿ ಒಂದು ಚೆಂಡು ನೆಲಕ್ಕೆ ಹೋಗಿದ್ರೆ ಯಾವ ರೀತಿಯಲ್ಲಿ ಸ್ಪೀಡಾಗಿ ಎದ್ದು ಬರುತ್ತೋ ಅದೇ ರೀತಿಯಲ್ಲಿ ಕೂಡ ಈ ಸರ್ಕಾರ ಕೂಡ ಎದ್ದು ಬಂತು. 135 136 ಸ್ಥಾನಗಳು ಗೆಲ್ಲಿಸಿದರು. ಇವತ್ತು ಅದೇ ರೀತಿಯಲ್ಲಿ ಕೂಡ ಜನರು ಕೂಡ ಯಾವ ರೀತಿಯಲ್ಲಿ ಯಾವ ಫೋರ್ಸಲ್ಲಿ ಗೆಲ್ಲಿಸಿದ್ರು ಆ ಫೋರ್ಸಲ್ಲಿ ರಿಯಾಕ್ಷನ್ ಮಾಡೋಂಥ ಕೆಲಸ ಕೂಡ ಆಗ್ತಾಯಿದೆ. ಈ ಫೋರ್ಸಲ್ಲಿ ಏನು ರಿಯಾಕ್ಷನ್ ನಡೀತಾ ಇದೆನೋ, ಇವತ್ತು ಉದಾಹರಣೆಯಾಗಿ ನಮ್ಮ ಗುತ್ತಿದಾರ ಸಂಘದ ಅಧ್ಯಕ್ಷರಾದಂಥ ಕೆಂಪಯ್ಯನವರು ವಿಚಾರವನ್ನು ತೊಗೊಂಡಂಥ ಟೈಮಲ್ಲಿ ಏನಾಯಿತು ಇವತ್ತು? ಅವತ್ತು ಬೊಮ್ಮಾಯಿ ಸರ್ಕಾರ, BJP ಸರ್ಕಾರ 40% ಕಮಿಷನ್ ಪಡೀತಾ ಇದೆ ಅಂತೇಳಿ ಅವರು ಆರೋಪಣೆ ಮಾಡಿದರು. PICM ಅಂತೇಳಿ ಅಲ್ಲಿ ಬೋರ್ಡ್ಗಳು ಹಚ್ಕೊಂಡು ಅಪಪ್ರಚಾರ ಮಾಡೋಂಥ ಕೆಲಸ ಮಾಡಿದರು. ಇವತ್ತು ಅಧಿಕಾರಿಗಳ ಮೂಲಕ ಇವತ್ತು ಶಾಸಕರು ಜೊತೆಲಿ ಸರ್ಕಾರ ಇವತ್ತು 40% ಇವತ್ತು ಕಮಿಷನ್ ಪಡೀತಾ ಇದೆ ಅಂತೇಳಿ ಕೆಂಪಣ್ಣವ್ರು ಹೇಳಿದಂಥ ಹೇಳಿಕೆ. ಅದಕ್ಕೋಸ್ಕರವಾಗಿ ತೀವ್ರವಾಗಿ ನಾನು ಒತ್ತಾಯ ಮಾಡ್ತೀನಿ, ಆದಷ್ಟು ಬೇಗನೆ ಈ ಕೆಂಪಯ್ಯವರು ಏನು ಆರೋಪಣೆ ಮಾಡಿ 40% ಸರ್ಕಾರ ಅಧಿಕಾರಿಗಳ ಜೊತೆಯಲ್ಲಿ ಇವತ್ತು ಕಮಿಷನ್ ಪಡಿತಾ ಇದ್ದಾರೆ ಅಂತೇಳಿ ಏನು ಕೆಂಪಯ್ಯನವರು ಅವತ್ತಿನ ಆಧಾರದ ಮೇರೆಗೆ BJP ಸರ್ಕಾರ ಮೇಲೆ ಏನು ಆರೋಪಣೆ ಮಾಡಿದ್ರು, ಅದೇ ರೀತಿಯಲ್ಲಿ ಇವತ್ತು ಕೆಂಪಯ್ಯನವರು ಏನು ಆರೋಪಣೆ ಮಾಡ್ತಾರೆ, ಇದಕ್ಕೆ CBIಗೆ ಒಪ್ಪಿಸ್ಬೇಕೆಂದ್ರೆ ನಾನು ಒತ್ತಾಯ ಮಾಡ್ತೀನಿ.
ಸರ್, ಈಗ JDS ಜೊತೆ ಮೈತ್ರಿ ಆಗಿರ್ತಕ್ಕಂಥ ಸೀಟು ಹಂಚಿಕೆ ವಿಚಾರ ಏನಾದ್ರು ಚರ್ಚೆ ಆಗಿದೆಯಾ?
ಇಲ್ಲಿ ತನಕ ಆಗಿದೆ ಯಾವುದೇ ಚರ್ಚೆ ನಮ್ಮ ಹತ್ರ ಆಗಲಿಲ್ಲ. ಯಾಕಂದರೆ ನಮ್ಮ ಹಿರಿಯರು ಪ್ರಧಾನಮಂತ್ರಿಗಳು, ರಾಷ್ಟ್ರೀಯ ಅಧ್ಯಕ್ಷ ಅಂತ ನಡ್ಡಾ ಅವರು, ನಮ್ಮ ಹಿರಿಯರಾದಂಥ ಯಡಿಯೂರಪ್ಪನವರು, ರಾಜ್ಯಾಧ್ಯಕ್ಷರಂಥ ವಿಜೇಂದ್ರ ಅವರು ಎಲ್ಲರೂ ಕೂಡ ಮೈತ್ರಿ ಮಾಡ್ಕೋಬೋದು ಅನ್ನೋಂಥ ಅದು ಸುಳಿವಂತ ನಮಗೆ ಕೊಟ್ಟಾರ. ಆ ಸುಳಿವು ಕೊಟ್ಟ ನಂತರ ಎಲ್ಲ ಹಿರಿಯರು JDS ಅವರು ಮತ್ತು ನಮ್ಮ BJPಯವರು ಮೈತ್ರಿ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ಆಗ್ತಾಯಿದ್ದಾವೆ. ಏನಾಗಬೇಕು, ಎಷ್ಟು ಕೊಡಬೇಕು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ಈ ಚುನಾವಣೆ ಮೈತ್ರಿ ಚುನಾವಣೆ ಮಾಡ್ತೀವಿ. JDS Bharatiya Janata party ಎರಡು ಕೂಡಿ ಮೈತ್ರಿಯ ಚುನಾವಣೆ ಮಾಡ್ತೀವಿ. ನಮ್ಮ ವಿಶ್ವಾಸ ಇವತ್ತು ಸಂಪೂರ್ಣವಾಗಿ 25ಕ್ಕೂ ಪ್ಲಸ್ ಗೆಲ್ಲಬೇಕನ್ನಂಥದ್ದು. ಇಡೀ ದೇಶದಲ್ಲಿ ಏನು ಈ ಬಾರಿ 400ಕ್ಕೂ ಹೆಚ್ಚು ಸ್ಥಾನಗಳು, 370 ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಲೋಕಸಭಾ ಸದಸ್ಯರ ಆಯ್ಕೆ ಆಗಬೇಕು. ಇನ್ನು 400ಕ್ಕೂ ಹೆಚ್ಚು NDA ಅಭ್ಯರ್ಥಿಗಳು ಗೆಲ್ಲಬೇಕನ್ನಂಥ ತೀರ್ಮಾನ ಪ್ರಧಾನಮಂತ್ರಿಗಳು ತೊಗೊಂಡಿರೋ ಕಾರಣ ಈ ಸಾರಿ 400ಕ್ಕೂ ಹೆಚ್ಚು ಅಭ್ಯರ್ಥಿಗಳು NDAದಿಂದ ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ಇದೆ. ಹಂಗಾಗಿ ಕರ್ನಾಟಕದಲ್ಲಿ ಕೂಡ 28 ಗೆಲ್ಲಬೇಕನ್ನೋಂಥ ಆತ್ಮವಿಶ್ವಾಸ ಇದೆ. ವಿಶ್ವಾಸದೊಂದಿಗೆ ನಾನು 25+ ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಲ್ಲಿ ಇದೆ.
ಸರ್, ತಾವು ಕೂಡ ಸ್ಪರ್ಧೆ ಆಕಾಂಕ್ಷಿಗಳಿದ್ದೀರಾ, ಸೊ ಬಳ್ಳಾರಿಯಿಂದ ಸ್ಪರ್ಧೆ ಮಾಡ್ತೀರಾ?
ಸರ್, ಇನ್ನೊಂದು ಈಗ ಅನುದಾನ.
ಇಲ್ಲಿ ತನಕ ನೋಡ್ರಿ, ಪಾರ್ಟಿ ನಾವೆಲ್ಲರೂ ಕೂಡ ನಿಷ್ಠಾವಂತ ಕಾರ್ಯಕರ್ತರಿದ್ದಂತೆ. ಇವತ್ತು ಇಲ್ಲಿ ತನಕ ಆಗಿದೆ, ಯಾರೇ ನಿಲ್ಲಬೇಕು ಯಾರು ನಿಲ್ಲಬಾರ್ದು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ಇಲ್ಲಿ ತನಕ ಯಾವುದೇ ಪಾರ್ಟಿ ತೀರ್ಮಾನ ತೊಗೊಂಡಿಲ್ಲ. ಇವತ್ತು ಸದ್ಯಕ್ಕಂತೂ ನಾವು ಪಾರ್ಟಿಯ ನಮ್ಮ ರಾಯಚೂರು, ಬಳ್ಳಾರಿ, ಕೊಪ್ಪಳ, ಚಿತ್ರದುರ್ಗ ಜೊತೆಲಿ ಹಾವೇರಿ, ಬೀದರು, ಕಲಬುರಗಿ ಇವೆಲ್ಲ ಕೂಡ ಮಧ್ಯ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಏನು ಭಾಗದಲ್ಲಿ MPಗಳಿದಾವೋ ಅದನ್ನು ಯಥಾಸ್ಥಿತಿಯಲ್ಲಿ ನಾವು ಯಾವುದೇ ವಿಚಾರವನ್ನು ನಾವು ಅಲ್ಲಿ ಕೂಡ ಕಾಂಗ್ರೆಸ್ ಗೆದ್ದಿಲ್ಲ. ನಾವು ಗೆದ್ದಿರೋದೇನು ಈ ಕಡೆ ಓಲ್ಡ್ ಮೈಸೂರಲ್ಲಿ ಸ್ವಲ್ಪ ಗೆದ್ದಾರ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಮತ್ತು ಯಾವ ಹೈದರಾಬಾದ್ ಕರ್ನಾಟಕದಲ್ಲಿ ಗೆದ್ದಿಲ್ಲ. ಆದರೆ ಯಥಾಸ್ಥಿತಿಯಾಗಿ ನಾವು ಉಳಿಸ್ಕೊಂಡು ಹೋಗುವಂಥ ಕೆಲಸ ನಮ್ಮ ಉತ್ತರ ಕರ್ನಾಟಕ ಜನರು, ಹೈದರಾಬಾದ್ ಕರ್ನಾಟಕ ಜನರು ಮಾಡ್ತಾರೆ.
ಸರ್, ಇನ್ನೊಂದು ಅನುದಾನ ಬಿಡುಗಡೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ತೋರಿಸ್ತಾ ಇದೆ ಅಂತೇಳಿ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಭಾಳ ಸ್ಪಷ್ಟವಾಗಿ ನಾವು ಸ್ಪಷ್ಟೀಕರಣ ಕೊಡೋಂಥ ಕೆಲಸ ಮಾಡಿದ್ವಿ. UPA ಸರ್ಕಾರ ಇದ್ದಂಥ ಟೈಮಲ್ಲಿ ಇವತ್ತು SDRF ಆಗಿರ್ಬೋದು, NDRF ಆಗಿರ್ಬೋದು, ಬರಗಾಲ ಬಂದಂಥ ಆಗಿರ್ಬೋದು, 14th finance ಆಗಿರ್ಬೋದು, 15th finance ಆಗಿರ್ಬೋದು, ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ವಿ ಅಂದೇಳಿ ಅವರ 10 ವರ್ಷದ ಅವಧಿಯಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಿದ್ದಂಥ ಟೈಮಲ್ಲಿ, ಕಾಂಗ್ರೆಸ್ ಸರ್ಕಾರ ಇದ್ದಂಥ ಟೈಮಲ್ಲಿ ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ದಾರೆ ಫಿಗರ್ಸ್ ಸಮೇತ ಕೊಟ್ಟಿದ್ವಿ. ಅದೇ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರು 10 ವರ್ಷಗಳ ಕಾಲ ಅವಧಿಯಲ್ಲಿ ಎಷ್ಟು ಅನುದಾನವನ್ನು ಬಿಡುಗಡೆ ಮಾಡಿದ್ವಿ, ಅದು ನೆರೆಹಾವಳಿ ಎಲ್ಲ ವಿಚಾರ, 14 ಫೈನಾನ್ಸ್, 15 ಫೈನಾನ್ಸ್ ಎಲ್ಲ ವಿಚಾರದಲ್ಲಿ ಕೂಡ ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ರು ಭಾಳ ಸ್ಪಷ್ಟವಾಗಿ ಕೊಟ್ಟಿರೋ ಕಾರಣ ಇವತ್ತು ಅವ್ರದ್ದು ನಮ್ಮದು ನೋಡಿದರೆ ಅಜಗಜಾಂತರ ವ್ಯತ್ಯಾಸ. ಸುಮ್ಮನೆ ಏನಂತ ಹೇಳಿದ್ರೆ ಇವತ್ತು ಎಲ್ಲೋ ಒಂದು ಕಡೆ ಎಲ್ಲ ಜನರು ಹಣ ಎಲ್ಲ ಕೂಡ ಪೋಲಾಗಿ ಭ್ರಷ್ಟಾಚಾರ ಮಾಡಿಕೊಂಡು ಎಲ್ಲ ಕೂಡ ನುಂಗಿ ತೇಗಿ ಇವತ್ತು ಎಲ್ಲ ಕೂಡ ಖಜಾನೆ ಖಾಲಿ ಮಾಡ್ಕೊಂಡು ಕುಂತಾರ. ಇವತ್ತು ಎಲ್ಲ ಒಂದು ಕಡೆ ಡೆಲ್ಲಿ ಕಡೆ ಹೋಗಿ ಸಿಂಪತಿ ಗಳಿಸ್ಕೋಬೇಕಂದೇಳಿ ಡೆಲ್ಲಿಗೆ ಹೋಗಿ ಅಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಿಂಗಾಗಿ ಅಲ್ಲಿ ಯಾವುದೇ ಸಿಂಪತಿ ಅಲ್ಲಿ ವರ್ಕೌಟ್ ಆಗಲ್ಲ. ಜನರು ಈ ಸಾರಿ ಕರ್ನಾಟಕ ಜನರು ಅವ್ರ ಕೈ ಇಡಲ್ಲ, ಕೈಗೆ ಇವತ್ತು ಮನೆ ಕಳಿಸೋಂಥ ಕೆಲಸ ಮಾಡ್ತಾರೆ. ಇವತ್ತು ಅವ್ರ ನಾಯಕರೆಲ್ಲರೂ ಕೂಡ ಕೊಟ್ಟಂಥ ಮಾತು ಯಾವುದು ಉಳಿಸ್ಕೊಂಡಿಲ್ಲ. ಹಂಗಾಗಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರು ದೊಡ್ಡ ಶಕ್ತಿ ಅಂತ್ರಿಗಿನ ಈ ರಾಜ್ಯದಲ್ಲಿ ಇವತ್ತು ಎಲ್ಲ ಜನರು, ಇವತ್ತು ಎಲ್ಲ ಜನಾಂಗದವರು ಈ ಸಾರಿ ಕಮಲ ಪಾರ್ಲಿಮೆಂಟ್ ಮೇಲೆ ಬಾವುಟವನ್ನು ಹಾರಿಸೋಂಥ ಕೆಲಸ ಮಾಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.